ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ. ಮೊಟ್ಟ ಮೊದಲು ಈ ಊರ ನಿಸರ್ಗ ದೇವತೆಗೆ ವಂದಿಸಿ ಎನ್ನನ್ನ ಹೊಗಳಿ ಹೊಗಳಿ ಹೊನ್ನ ಹೊನ್ನ ಸೂಲಕ್ಕಿಕ್ಕಿದ್ರೆ ಅಂತ ಹೇಳಿ ಬಸವಣ್ಣವ್ರು ಹೇಳ್ಯಾರ. ನನ್ನ ಪರಿಸ್ಥಿತಿ ಹಂಗಾಗ್ಬಿಟ್ಟದ. ಹೌದ್ರಿ, ಏನ್ ನಾ ಏನು ಉಪಕಾರ ಮಾಡಿನ? ಏನ್ ಮಾಡಿನ?
ಸರ್, ನಿಮ್ಮಂತರ ಯಾರು ಮಾಡೇ
ಏ ಸುಮ್ಮನೆ ಏನ್ ಮಾಡೀನಿ? ಏನೂ ಮಾಡಿಲ್ಲ. ನೀವು ಒಂದೇಳೆ ಈ ಮಾಡತಕ್ಕಂಥ ಶಕ್ತಿ ನೀವು ಕೊಡದೇ ಇದ್ರ ನಾನು ಜೀರೋ ಆಗ್ತಿದ್ದ ಅಷ್ಟೇ. ಅದಕ್ಕೆಲ್ಲರೂ ಕಾರಣೀಭೂತರು ಯಾರಪ್ಪ ಅಂದ್ರೆ ನೀವು. ಇವರೆಲ್ಲ ಹೇಳ್ತಾರೆ ನಾನು ಅಂತ, ನಾ ಅಂತೂ ಏನೂ ಅಲ್ಲ. ನನ್ನ ಮತ ಹಾಕಿ ಆರಿಸಿ ಕಳಿಸಿರ್ತಕ್ಕಂಥ ನನ್ನ ಮತದಾರರೇ ನನಗೆ ಶಕ್ತಿ ಕೊಟ್ಟಾರ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಬಹಳ ಜನ ಅದನ್ನು ಸಹ ತಿಳ್ಕೊಳ್ಳಂಗಿಲ್ಲ. ನಾವು ನಾಯಕರು ಅಂತ ಹೇಳಿ ಹೇಳ್ಕೊತೇವೆ, ನನ್ನ ಹಿಡ್ಕೊಂಡು. ನಾವು ನಾಯಕರಲ್ಲ, ನಾಯಕರು ನೀವು, ನಾಯಕರ ಆರಿಸಿದವರು ನೀವು, ನಿಮ್ಮಿಂದಲೇ ನಾವು ನಾಯಕರಾಗಿರ್ತೇವೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೂ ಬರಬೇಕು ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಈ ಒಂದು ಹನಗನಹಳ್ಳಿ ಮತ್ತೆ ಇನ್ನೊಂದು ಸವನಹಳ್ಳಿ ಎರಡೂ ಹಳ್ಳಿಗಳ ಕೂಡ್ಕೊಂಡು ಇವತ್ತಿಲ್ಲೊಂದು ಬಹಳ ಸುಂದರವಾದ ಬ್ರಿಡ್ಜ್ ಒಂದು ಮಾಡಿ, ರೈಲ್ವೆ ಓವರ್ ಸೇತುವೆಯನ್ನು ಮಾಡಿ ಸುಮಾರು 70 ಕೋಟಿ ಹಣವನ್ನ ಕೇಂದ್ರ ಸರ್ಕಾರದಿಂದ ತಂದು ನಿಮ್ಮೆಲ್ಲರ ಸಹಕಾರದಿಂದ ಇದು ನಿರ್ಮಾಣ ಆಗಿ ಇವತ್ತು ಒಂದು ದೊಡ್ಡ ಒಂದು ಮುಖ್ಯವಾದಂತ ಬಾಗಿಲ ಅಂತ ಹೇಳಿ ಆಗಿ ನಿಂತದ. ಇದಕ್ಕೆಲ್ಲಾನು ಕೂಡ ನಿಮ್ಮ ಆಶೀರ್ವಾದ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ನೋಡ್ರಿ, ಬಹಳ ಜನ ನನಗಿಷ್ಟು ಅಸಹ್ಯ ಅನಿಸ್ತಿತ್ತು. ಹಿಂದೆ ನಮ್ಮ ಶಂಕರಪ್ಪಣ್ಣ ಇದ್ರಲ್ಲ, ಇಲ್ಲಿ ನಾವು ಮಂತ್ರಿ ಇದ್ದಾಗ ಹೈದ್ ಹೋಗ ಮುಂದ ಅವು ಅವಾಗ 4 5 ಟ್ರೈನ್ ಇದ್ದು, ಹೈದ್ ಹೋಗ ಮುಂದೆ ಬಂದಾಗೋದು ಅರ್ಧ ತಾಸು ಒಂದ್ ತಾಸ. ಏನ್ರಿ ಸಾಹೇಬ್ರ ಇದಕ್ಕೇನ್ರಿ ಮಾಡ್ರಿ ಅನ್ನೋರು ಶಂಕರಣ್ಣ. ಇವತ್ ನಮ್ ಜೊತೆ ಇಲ್ಲ. ನನ್ಗೆ ಅದೊಂದು ಬಹಳ ನನಗ್ ಬಹಳ ನೋವು ಅನಿಸ್ತ. ಪಾಪ ಅವರು ಆ ಬೀಜವನ್ನು ಬಿತ್ತಿದ್ದು ನನ್ನ ಮನಸ್ಸಿನಲ್ಲಿ ಅವತ್ತು ಬಹಳ ವರ್ಷಗಳು, 20 ವರ್ಷಗಳ ಹಿಂದೆ ನನ್ನ ಮನಸ್ಸಿನಲ್ಲಿತ್ತು. ಅವಕಾಶ ಸಿಕ್ಕಾಗ ಮಾಡನ್ರಿ ಅಣ್ಣ ಅವ್ರ ಅಷ್ಟೇ ಅಂದಿದ್ದ ಹೊರತ ಅದ್ರ ಬಿಟ್ಟು ಏನ್ ಅರ್ಲಿಲ್ಲ. ದೇವ್ರು ಈಗ ಅವಕಾಶ ಕೊಟ್ಟಾಗ ಇದೊಂದು ಉಪಯೋಗ ಮಾಡೋಣ ಅಂತ ಹೇಳಿ ಎಲ್ಲರಿಗೆ ಅಪ್ಪ ಅಣ್ಣ ಅಂದು ನಿಮ್ಮ ಊರಿಗೆ ಬಹಳ ಜನರಿಗೆ ಬೇಡಿಕೆ ಇತ್ತು. ಇಲ್ಲಿ ನನಗೂ ಎಷ್ಟೋ ಜನ ಬೈತಿದ್ರು. ಈಗ ಬ್ರಿಡ್ಜ್ ಆದ್ಮೇಲೂ ಬೈತಿದ್ರು, ಎಷ್ಟೊತ್ತರ ಜಲ್ದಿ ಬ್ರಿಡ್ಜ್ ತಯಾರು ಮಾಡಿಸ್ರಿ, ಓಪನ್ ಮಾಡಿಸ್ರಿ ಅಂತ. ನಾ ಈಗ ಬಹಳ ಜನ ಮಾಡ್ಬೇಕು ಅಂತ ಹೇಳಿ ಇತ್ತು ಖರೆ, ಆದ್ರೆ ಮಳಿ ಬಂದು ರೋಡ್ ಆಗಿಲ್ರಿ, ರೋಡ್ ಆಗಿಲ್ಲ ಅಂತ ನಮ್ಮ ಅಧಿಕಾರಿಗಳು ಒದ್ದಾಡ್ಲಕತ್ತು. ನಾ ಸುಮ್ ಬಿಟ್ಬಿಟ್ಟ, ಇನ್ ಎಂದಾರ ಮಾಡೋಣ ನೋಡಂದ. ಆಮೇಲೆ ಬಹಳ ಮಂದಿ ಅಲ್ರಿ ರೋಡ್ ತಯಾರಾಗದ ಬಿಡಿಸ್ಬಿಡ್ರಿ, ರೋಡು ಆಗ್ಯದ ಅಂದ್ರು ತರಾತುರಿಯಿಂದ ಮಾಡ್ದೇವಪ್ಪ. ಇದನ್ನು ದಯವಿಟ್ಟು ಕ್ಷಮೆ ಮಾಡ್ರಿ.
ನಾನು ಜಿಲ್ಲಾ ಮಂತ್ರಿಗಳಿಗೂ ಕೂಡ ಫೋನ್ ಮಾಡಿದ್ದೆ, 4 ಸಲ ಫೋನ್ ಮಾಡಿದೆ, 4 ಸಲ ಫೋನ್ ತೆಗಿಲಿಲ್ಲ. 5ನೇ ಸಲ ಫೋನ್ ಮಾಡಿದೆ, ಅವರು ಪ್ರೈವೇಟ್ ಸೆಕ್ರೆಟರಿ ಹೇಳಿದ್ರು, ಇಲ್ರಿ ಅವರು ಕಮಿಟಿ ಟೂರ್ ಹೋಗ್ಯಾರ ಅಂತ ಹೇಳಿದ ಮೇಲೆ ನನಗೆ ಅನಿವಾರ್ಯ ಆಯ್ತು. ಆಯ್ತ್ರಪ್ಪ, ನಾವೇ ಎಲ್ಲರೂ ಕೂಡಿ ಹೋಗಿ ಅವ್ರ ಮಂದಿ ಕರ್ಕೊಂಡು ಒಟ್ಟರು ಮಾಡೋಣ ಅಂತ ಹೇಳಿ ಇವತ್ತೆಲ್ಲ ನಾವು ಅವ್ರನ್ನ ಬಿಟ್ಟು ನಾವು ಮಾಡ್ಲಕತ್ತಿದ್ದೇವೆ ಅಂತಕ್ಕಂಥ ಮಾತುವನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವೇನು ಬಿಟ್ಟಿಲ್ಲ, ಆದ್ರೆ ಏನು ಅದು ಕೂಡಿ ಬರಲಿಲ್ಲ, ಆ ಕಾರಣಕ್ಕಾಗಿ ಅವರು ಉಳಿದ್ರು ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, Bijapur ಜಿಲ್ಲೆ ನೀವೇ ಹೇಳಿ, Bijapur ಊರು ಮೊದಲು ಹೆಂಗಿತ್ತು ಈಗ ಹಂಗೆ ನೋಡ್ರಿ ನೀವೇ ನೋಡ್ರಿ. ನಾ ನಿಜವಾಗಿ ಒಂದು ದಿನಾನೂ ನಾ ಇಂಥದ್ದು ಮಾಡೀನಿ ಮಾಡ್ತೀನಿ ಯಾವತ್ತೂ ಕೂಡ ಹೇಳಿಲ್ಲ. ನಾ ಒಂದಿನ ಎಲ್ಲಿ ಹೇಳಿಲ್ಲ ನಾ ಅದು ಮಾಡ್ತೀನಿ ಇದು ಮಾಡ್ತೀನಿ ಯಾವತ್ತೂ ಹೇಳಿಲ್ಲ. ಆದ್ರೆ ಮಾತು ಕೆಲಸ ಬಿಡ್ಲಿಲ್ಲ. ಸದ್ದು ಗದ್ದಲವಿಲ್ಲದೆ ಕೆಲಸ ಮಾಡತಕ್ಕಂಥ ವ್ಯಕ್ತಿಗಳಲ್ಲಿ ನಾನೂ ಒಬ್ಬ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟ ಇದೆ. ನೋಡ್ರಿ, 1,10,000 ಕೋಟಿ ನಾ ಯಾವತ್ತೂ ಹೇಳಿದ್ದಿಲ್ಲ. ಇವ್ರದಾರ ನಮ್ಮೆಲ್ಲ ನಮ್ಮ ಪಾರ್ಟಿಯವರು, ಅದ್ರಾಗ ಆ ರವೀಂದ್ರ ಲೋಣಿ ಅಂತ ನಮ್ಮ ನಾಗಠಾಣದವರು, ನಾವೆಲ್ಲ ಪಕ್ಷದ ಕಾರ್ಯಕರ್ತರು, ಇಷ್ಟೆಲ್ಲ ಮಾಡ್ತೀನಿ ಹೊಟ್ಟೆ ಒಂದೇನು ಬರ್ಸೋದಿಲ್ಲ ಬಿಡಿಸೋದಿಲ್ಲ ಅಂದಾಗ ಅವಾಗ ಆಯ್ತು ಮಾರ ಏನ್ರ ಮಾಡ್ರಿ ಅನ್ನೋಣ ಅದೊಂದು ಬುಕ್ಕ ಮಾಡುದು ಚುನಾವಣೆ ಸಂದರ್ಭದ. ನಾನು ಅದ್ರ ಅಕ್ಕನೂ ನಾ ಕೊಡ್ಲಿಲ್ಲ, ಅವರೇ ಪಾಪ ಖರ್ಚು ಮಾಡಿ ಅದನ್ನು ಮಾಡಿದ್ರು, ಬುಕ್ಕ ಮಾಡಿ ಎಲ್ಲರಿಗೂ ಹಂಚಿದ್ರು. ನೋಡ್ರಿ, ಇಲ್ಲಿ ಕೂತಾರಲ್ಲ ನಮ್ಮ ಶಂಕರಗೌಡ್ರು, ಶಂಕರಗೌಡ್ರು ನನಗೆ ರೈಲ್ವೆ ಸ್ಟೇಷನ್ ಬೇಕಂತ ಒದ್ದಾಡ್ಕೊ ಬದುಕ ಅಂತ ಅವ್ರು ರೈಲ್ವೆ ಸ್ಟೇಷನ್ ಮಾಡಿಸ್ಕೊಟ್ಟೆ. ಈಗ ಒಂದ್ ಹೇಳಕತ್ತಾರೆ ಶಂಕರಗೌಡ ಅಂಡರ್ ಪಾಸ್ ಮಾಡತ್ತೇಳಿ, ಗೌಡ್ರ ಅದನ್ನು ಮಾಡ್ಕೊಡ್ತೀನಿ ಜಲ್ದಿ, ಏನೂ ವರಿ ಮಾಡಬೇಡ, ಈಗ ಚಾಲು ಮಾಡಿಸ್ತೀನಿ ಒಂದು ವಾರ ಒಳಗಾಗಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸಾಕಷ್ಟು ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ, ಬರೀ ನನ್ನ ಸರ್ಕಾರದ ಇದ್ದಾಗ ಅಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಕೂಡ ನಾನು ಜಿಲ್ಲೆಗೆ ಬೇಕಾಗತಕ್ಕಂಥ ಕೆಲಸ ನನ್ನ ಕೈಲಿ ಆದಷ್ಟು ಮಾಡಿ. ಅವತ್ತು NTPC ಬರೋ ಮುಂದೆ ನಮ್ಮ ಸರ್ಕಾರ ಇರಲಿಲ್ಲ, ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ಹೋಗಿ ಕಾಲು ಹಿಡ್ದೆನಾ, ನನಗೆ ನಾಚಿಕ್ ಬರ್ತದ ನಮ್ಮ ರೈತರ ಸಲುವಾಗಿ ಜನರ ಸಲುವಾಗಿ ಕಾಲು ಹಿಡ್ದ. ಕಾಲು ಹಿಡಿದ ತಕ್ಷಣ ಆಮೇಲೆ ಇಲ್ಲ ನೀನು ಇವ್ರನ್ನ ಸುಶೀಲ್ ಕುಮಾರ್ ಶಿಂದೆ ಅವ್ರನ್ನ ಭೇಟಿ ಆಗಂದ್ರು. ನಾವು ಹೋಗುರ್ದಾಗ ಫೋನ್ ಮಾಡಿದ್ರು, ಸುಶೀಲ್ ಕುಮಾರ್ ಶಿಂದೆ ಹೇಳಿದ್ರು ನಕ್ರ ಅವ್ರು. ಮೊದಲು ಅವ್ರಿಗೆ ಕೇಳ್ತಿದ್ದ, ದೊಡ್ಡ ಸಾಹೇಬ್ರಿಗೆ ಕೇಳ್ರಿ ಅಂತಿದ್ರು ಅವ್ರು. ನಕ್ರು ನಕ್ರು, ಆಯ್ತು ನಾ 8 ದಿವಸದಲ್ಲಿ ನಿಂಗೆ ಶಿಫ್ಟ್ ಮಾಡಿಕೊಡ್ತೀನಿ ಅಂತ ಹೇಳಿ ಈ NTPC ಸುಮಾರು 40,000 ಕೋಟಿ ರೂಪಾಯಿ ಕೆಲಸವನ್ನು ಕೊಟ್ಟರಪ್ಪ. ಮತ್ತೆ ನಮ್ಮ ಸರ್ಕಾರ ಇದ್ದಿದ್ದಿಲ್ಲ, ಆದ್ರೂ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಕನಿಷ್ಠ 60,000 ರಿಂದ 70,000 ಕೋಟಿ ಹಣವನ್ನ ಈ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ನಾನು ತಂದೀನಿ ಅಂತಕ್ಕಂಥ ಮಾತವನ್ನ ಹೆಮ್ಮೆಯಿಂದ ಹೇಳ್ತೀನಿ. ಅದು ಯಾಕಂತಂದ್ರೆ ನೀವು ಆರಿಸ್ಕೊಟ್ರಿ ಅನ್ನೋ ಕಾರಣಕ್ಕೆ ನಾನು ತಗೊಂಬಂದೆ. ನೀವೇ ಆರಿಸಿ ತಂದು ಕೊಟ್ಟಿದ್ದಿಲ್ಲ, ನಾ ತರ್ತಿದ್ದೆ, ನಾ ತರ್ತಾಗ ಆಗ್ತಿದ್ದಿಲ್ಲ. ಅದಕ್ಕಾಗಿ Bijapur ಊರಿಗೆ ಯಾವ ರೋಡ್ ಅಂತ ಬಂದ್ರು ರೋಡ್ ಹಾಯ್ದ್ರು ಕೂಡ ಅದು ನ್ಯಾಷನಲ್ ಹೈವೇನೇ ಅದ. ಈಗ ನೋಡ್ರಿ, ನಾ ಚಿಕ್ಕೋಡಿಗೆ ಹೋದ, ನಿಮ್ಮನ್ನೆಲ್ಲ ಬಿಟ್ಟು ಚಿಕ್ಕೋಡಿಗೆ ಹೋದ, ಅಲ್ಲಿನೂ ನೋಡ್ರಿ ಮಂದಿಲ್ಲ, ಮಕ್ಕಳಿಲ್ಲ, ಯಾರಿಲ್ಲ.
ಹೊಸ ಪಾರ್ಟಿ ಅದು ಏನ್ ನೋಡ್ರಿ, ತೆಂಗಿನಕಾಯಿ ಗಿಡ ಹತ್ತದು, ತೆಂಗಿನಕಾಯಿ ಗಿಡದ ಹೆಗ್ಡೆ ಸಾಹೇಬ್ರ ಪಕ್ಷ. ಏ ಅಪ್ಪ, ನಾನು ಹೋಗಿ ಆ ಶಂಕರನ್ ಮುಂದೆ ನಿಂದ್ರಿಸ್ಬೇಡ್ರೋ ಮಾರಾಯರ ಅಂತ ಕೇಳಲಿಲ್ಲ. ನಿಂದ್ರಿಸಿದ್ರು, ಗೆಲ್ಲಿಸ್ತಂದ್ರು, ಅವರೇ ಗೆಲ್ಲಿಸಿದ್ರು. ನೋಡ್ರಿ, 3 ಸಲ ನಿಂತರು, 3 ಬೇರೆ ಬೇರೆ ಪಕ್ಷದಿಂದ ಆ ಭಾಗದ ಜನ ನನ್ನನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದ್ರು. ಯಾರಿಗಾರ ಸಾಧ್ಯದೇನು? ಇವೆಲ್ಲ ಇತಿಹಾಸ ರೀ, ಇತಿಹಾಸ. ಪಾರ್ಲಿಮೆಂಟ್ನಲ್ಲಿ ಇತಿಹಾಸಗಳು ಇವೆಲ್ಲಾನು. ನಮ್ಮ ಜಿಲ್ಲೆನಲ್ಲಿ, ನಮ್ಮ ಜಿಲ್ಲೆಗೆ ಬಿಜಾಪುರ್ಗೆ 6-7 ನ್ಯಾಷನಲ್ ಹೈವೇ ಯಾವ ಜಿಲ್ಲೆದಾಗ ಅದಾವೇನ್ರಿ ನೋಡ್ರಿ. ಇದೆಲ್ಲ ಇತಿಹಾಸ. ಒಬ್ಬ ವ್ಯಕ್ತಿ ಸಲುವಾಗಿ ರೆವಿನ್ಯೂ ಮಿನಿಸ್ಟರ್ ಯಾರು ದೇಶದಾಗ ಬಿಡ್ತಾರೇನ್ರಿ? ಅದು ಇತಿಹಾಸನೇ. ಬಿಜಾಪುರದಾಗ 3-4 ಸಲ ನಾನು MP ಆದ, ಅದನ್ನು ಒಂದು ಇತಿಹಾಸನೇ. ಹಿಂದೆ ಹಿಂದೆ ಆದವರು 3 ಸಲ 2 ಸಲ ಆಗ್ಬೋದು ನೋಡ್ರಿ. ಎಲ್ಲ ದೇವರ ನನ್ನ ಕಡೆಯಿಂದ ಇತಿಹಾಸದವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ನಾ ಮಾಡ್ಯಾರ. ಇವತ್ತು ನೋಡ್ರಿ, ಅಷ್ಟಕ್ಕೆ ಅಲ್ಲ, ನಾನು ಸುಮ್ಮನೆ ಇಲ್ಲ. Bijapur 6 ನ್ಯಾಷನಲ್ ಹೈವೇ ಆದ್ಮೇಲೆ ವಿಪರೀತ ದಟ್ಟ ಆಯಿತು ಬಿಜಾಪುರದಲ್ಲಿ. ಎಲ್ಲರೂ ಬರೋರು ಬಿಜಾಪುರದಾಗ ಸೇರೋರು. ಅಲ್ಲಿ ಮೋಟರ್ ಸೈಕಲ್ಗೆ ಹಾಯ್ತಿರಿ, ಇಲ್ಲಿ ಆ ಟ್ರ್ಯಾಕ್ಟರ್ಗೆ ಹಾಯ್ತಿರಿ, ಅದಕ್ಕೆ ಹಾಯ್ತು, ಇದು ಹೇಳೋದು. ಆದ್ರೆ ಅದನ್ನೆಲ್ಲ ಯೋಚನೆ ಮಾಡಿ ನನಗೆ ಯಾರೂ ಅರ್ಜಿ ಕೊಡ್ಲಿಲ್ಲ, ಯಾರೂ ಹೇಳಲಿಲ್ಲ. ನಾನೇ ಏನ್ ಮಾಡ್ದ, ಹೋಗಿ ಗಡ್ಕರಿ ಸಾಹೇಬ್ರ ಹತ್ರ ಹೋಗಿ, ನೋಡ್ರಿ ಸಾಹೇಬ್ರ, 6 ನ್ಯಾಷನಲ್ ಹೈವೇ ಮಾಡಿಕೊಟ್ರಿ, ಭಯಂಕರ ರಶ್ ಆಗ್ಬಿಟ್ಟದು ಬಿಜಾಪುರದಾಗ. ಒಂದು ವರ್ತುಲ ಅಂದ್ರೆ ನೋಡ್ರಿ, ರಿಂಗ್ ರೋಡ್ ಮಾಡಿಕೊಡ್ರಿ. ಮತ್ತ ನಾ ಚಿಕ್ಕೋಡಿಗೆ ಹೋಗಕ್ಕಿಂತ ಮೊದಲು ಒಂದು ರಿಂಗ್ ರೋಡ್ ಮಾಡಿದ್ದ ಇಲ್ಲಿ ನಮ್ಮ ಗೌಡ್ರ ತೋಟದ ಮುಂದ. ಅದ ಏನ್ ಮಾಡಿದ್ರು, ಯಾರ್ಯಾರೋ ಕೂಡ ಅದು ಗೌಡ್ರ ತೋಟದಾಗ ಹಾಯಿಸಿದ್ರು ನಡುವ. ಏ ಅಪ್ಪ ಪಾಪ, ನಮ್ಮ ಗೌಡ್ರ ತೋಟದಾಗ ಹಾಯಿಸ್ಬೇಡ್ರಿ, ಹೋಗಿ ಕೈಗಳು ಈ ಕಡೆ ಹಾಯಿಸ್ರತ್ ನಾ ಮಂತ್ರಿ ಇದ್ದ ಮಗ್ಗಲ್ಗೆ ಹಾಯಿಸಿ ಅವಾಗ ಅದು ರೋಡ್ ನಾನೇ ಮಾಡಿಸೋದಂದ್ರಿ, ಇವ್ರು ಯಾರು ನೋಡ್ಲಿಲ್ಲ ನಾ ಬರುತ್ತಾನ. ಒಳ್ಳೆ 15 ವರ್ಷ ಮೇಲೆ ಬಂದ ಮೇಲೆ ಅವ್ರು ಯಾರು, ಅವ್ರು ನಮ್ಮ ಯಾರು ನಮ್ಮ ಮುಸಲ್ಮಾನರವ್ರು ಇದ್ರಲ್ರಿ, ಅವ್ರು ಭಾಗವಾನ್ ಅವರು MLA ಇದ್ರು. ಆ ಟೈಮದಾಗ ಇವು ಏನ್ ಎಲ್ಲಿ ಅದ್ರ ಏನ್ ಹಾಕಿ ಹೋಗಿದ್ದ ಕಡಿ ಅಟ್ಟೆ ಇದ್ವು ಅವು, ದಮ್ ದಮ್ ಕೊಲ್ಲ, ಯಾರು ನಡಿಲಕ್ ಬರ್ತಿದ್ದಿಲ್ಲ. ನಾ ಯೋಚನೆ ಮಾಡಿದ್ವಿ, ಇದೇನ್ ಮಾಡ್ಬೇಕು ಅಪ್ಪ, ಇಲ್ಲೇ ಬಂದು ಸಿಗಾಕೊಂಡ ಅಂತ ಹೇಳಿ ಎಲ್ಲೋ ಒಂದು ಕಲ್ಲು ಆಗದ 10 ಕೋಟಿ ರೂಪಾಯಿ ಕೊಟ್ರ. ಅದಕ್ಕೆ 10 ರೂಪಾಯಿ ಕೋಟಿ ತಂದು ಆ ರೋಡ್ ಶುರು ಆದ್ಮೇಲೆ ಈಗ ಅದು ವರ್ತುಲ ರೋಡ್ ಆಗ್ಯದ. ಈಗ ಇದಾದ್ಮೇಲೂ ಇನ್ನೂ ಸಮಾಧಾನ ಆಗಲಿಲ್ಲ ನನಗೆ. ಇಟ್ಟೆಲ್ಲ ಇದು ಇಷ್ಟ ಆಗ್ಬಿಟ್ಟು ಇದೊಂದು ವರ್ತುಲ ರೋಡ್ ಕೇಳೋಣ ಅಂತ ಹೇಳಿ ಗಡ್ಕರಿ ಅವ್ರಿಗೆ ಒಂದು ಅರ್ಜಿ ತಗೊಂಡು ಹೋಗಿ ನೋಡ ನಕ್ರ ನಾನು ನೋಡಿ, ಕಾಯ್ರೆ ಈ ಸಲ ಮತ್ತೇನ್ ತಂದೆಪ್ಪ ಅಂದ್ರು. ಏನಿಲ್ಲ ಸಾಹೇಬ್ರೆ, ಆ ರೋಡ್ ಮಾಡಿಕೊಟ್ಟಿದಿ, ಈಗ ಒಂದು ರಿಂಗ್ ರೋಡ್ ಅವಶ್ಯಕತೆ ಅದ, ದಯವಿಟ್ಟು ಇದೊಂದು ಮಾಡಿಕೊಡು ಅಂದ್ರು. ಎಷ್ಟಾಗ್ತದ ಖರ್ಚ ಅಂದ್ರು. ನಾ ಇಂಜಿನಿಯರ್ ಏನ್ರಿ ಸಾಹೇಬ್ರ, ನಿಮ್ಮ DPR ನಿಮ್ಮವ್ರು ಕೇಳಿ ತಿಳ್ಕೋರಿ ಅಂದ್ರ ಅಂದಾಜಿದು 7,50,000 ರೂಪಾಯಿ, ಸಾರಿ 750 ಕೋಟಿ ರೂಪಾಯಿ ಖರ್ಚಾಗ್ತದ ಅಂತ ಹೇಳಿ ಹೇಳಿದ್ರು. ಇವತ್ತು DPR ಗೆ ಆರ್ಡರ್ ಆಗತ್ತೆ, ಮಂತ್ರಿಗಳ ಆರ್ಡರ್ ಮಾಡ್ಯಾರ, ಅದಕ್ಕ ಈ DPR ಕೂಡ ಆಗ್ತದ. ಇದು ನೋಡಿ, ಇಡೀ Bijapur ಸುತ್ತ 47 ಕಿಲೋಮೀಟರ್ ದೊಡ್ಡ ರೋಡ್ ಅದು. 47 ಕಿಲೋಮೀಟರ್ ದೊಡ್ಡ ರೋಡನ್ನ 700 ಕೋಟಿ ರೂಪಾಯಿನಲ್ಲಿ ಮಾಡ್ತಕ್ಕಂಥದ್ದು ಕೂಡ ಅವರು ಒಪ್ಕೊಂಡಿದಾರ. DPR ಗೆ ಆರ್ಡರ್ ಮಾಡ. ಆಮೇಲೆ ಈ ರೋಡ ಬರೇ ಎರಡೇ ರೋಡ್ ಇದ್ವಲ್ಲ, ಇದು ಎಲ್ಲ ಭಯಂಕರ. ನಮ್ಮ ಅದ್ರಾಗೆ ನಮ್ಮ ಭಟ್ಟರ ಸಾಹೇಬ್ರ ಅಂತಿದ್ದಾರೆ ನೋಡ್ರಿ, ನೀವು ಸೂಪರ್ಡೆಂಟ್ ಇಂಜಿನಿಯರ್ ಇದ್ದಲ್ಲ ಬಾಗಲಕೋಟೆಗೆ, ಅವ ಪುಣ್ಯಾತ್ಮ ದಿನ ಅವ ಅವ ಒಬ್ಬನೇ ಬೈದಿಲ್ಲ, ಎಲ್ಲರೂ ಬೈತಿದ್ರು. ಏನಿದು ಏನಿದು ಹ್ಯಾಂಗ ಇದು ಇಟ್ಟು ರಾತ್ರಿ ಕತ್ತಲ್ದಾಗ ಇಟ್ಟು ಇಟ್ಟು ಟ್ರಾಫಿಕ್ ಹೆಂಗ ಹತ್ತಿದ್ರು. ಅದು ಯೋಚನೆ ಮಾಡಿ ಆಮೇಲೆ ಒಂದಿನ ಗದ್ದಿಗೌಡರು ನಾವು ಸಣ್ಣಗೆ ಹೋಗಿ ನಮ್ಮ ಪ್ರಹ್ಲಾದ್ ಜೋಶಿ ಬ್ರಾಹ್ಮಣ್ ಸಾಹೇಬ್ರದ್ದು ಅಲ್ಲೇ ಬರ್ತದಾರ ಕಾನ್ಸ್ಟಿಟ್ಯೂನ್ಸಿ. ಅಲ್ಲೋ ಸಾಹೇಬ ಇದು ಏನ್ರ ಮಾಡ್ಬೇಕಲ್ಲ, ಹ್ಯಾಂಗ್ ಮಾಡೋದು, ನಾ ಫೋನ್ ಮಾಡಿ ಹೇಳ್ತೀನಿ, ನೀವು ಹೋಗಿ ಇಬ್ರು ಕೂಡ್ರಿ ಅಂದ್ರು. ಇಬ್ರು ಬರೆದು ಕೊಟ್ಟು ಇದನ್ನು ಚತುರ್ವೆ ಆಗ್ಬೇಕು ಅಂತ ಹೇಳಿ ಇದನ್ನ ಮತ್ತು ಬಿಜಾಪುರದಿಂದ ಹುಮನಾಬಾದ್ವರೆಗೂ ನಾಲ್ಕು ಚತಸ್ಪರ್ಧೆ ರೋಡ್ಗಳನ್ನ ಆಗ್ಬೇಕು ಅಂದಾಗ ಅದನ್ನು ಕೂಡ DPR ಮಾಡ್ಯಾರ. ಅದನ್ನು DPR ಮಾಡ್ಯಾರ. ಅದನ್ನು ಈಗ ಅದರ ಡಿಪಾರ್ಟ್ಮೆಂಟ್ಲಿ ಅದು ಪ್ರಿಲಿಮಿನರಿ ರಿಪೋರ್ಟ್ ಅಂತ ಕೊಡ್ತಾರ. ಅದು ಕೊಟ್ಟ ಮೇಲೆ ಖಂಡಿತವಾಗಿ ಅವು ಕೂಡ ಮಂಜೂರು ಆಗ್ತವ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನಾ ಕೊನೆಯದಾಗಿ ಇಷ್ಟೇ ಹೇಳೋದು, ನಾನೊಬ್ಬ ದಲಿತ ಮನುಷ್ಯ. ಇಡೀ ಜಿಲ್ಲೆಯ ಜನ ಅಂಗೈಯಲ್ಲಿ ತಮ್ಮ ಮಕ್ಕಳಾಗೆ ನನಗೆ ರಾಜಕಾರಣದಲ್ಲಿ ಬೆಳೆಸಿದಿರಿ. 45 ವರ್ಷ ನನಗೆ ಜೀವನ ಕೊಟ್ಟಿದ್ದೀರಿ ನೀವು. ಈ ಜಿಲ್ಲೆಯ ಜನರ ಪುಣ್ಯನ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ. ನಾ ಸಾಯುವರೆಗೂ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಜನ ಅಂತಕ್ಕಂಥ ಭಾವನೆ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಸಾಯ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ದೀರ್ಘ ಜೀವನ ಕೊಟ್ರಿ ನನಗೆ ರಾಜಕೀಯ ಜೀವನ. ಬಹಳ ಜನ ಇರೋದಿಲ್ಲ, ಯಾಕಂದ್ರೆ ಬಹಳ ಜನ ಹೇಳಿದಾರ ನಾನು ಮಿತ್ರ ಒಂದೇ ದಿನ MPನೋ MLAನೋ ಆದ್ರ ಇಟ್ಕೊಳ್ಳಂಗಿಲ್ಲ. ಆದ್ರ 7 ಸಲ MP, 3 ಸಲ ನಾನು ವಿಧಾನಸಭಾ ಸದಸ್ಯ, 3 ಸಲ ಹೆಗ್ಡೆಯವರ ಪಟೇಲ್ರ ಕ್ಯಾಬಿನೆಟ್ನಲ್ಲಿ ಮಂತ್ರಿ, ಇಷ್ಟೆಲ್ಲ ಮಾಡಿದ್ರು ಕೂಡ ನಾನು ಸಣ್ಣವ್ರ ಜೋಡಿ ಸಣ್ಣವಾಗಿರ್ತೀನಿ, ದೊಡ್ಡವ್ರ ಜೋಡಿ ದೊಡ್ಡವಾಗಿರ್ತೀನಿ, ನನ್ನಲ್ಲಿ ಯಾವ ವ್ಯತ್ಯಾಸ ಇಲ್ಲ. ಅದು ಎರಡು ಮಾತ್ರ ನಾನು ಯಾರೇ ಬರಲಿ ಕೆಲಸಕ್ಕೆ ನಾನು ಎರಡು ಮಾತು ಕೇಳಂಗಿಲ್ಲ. ಒಂದು, ನಿನ್ನ ಪಕ್ಷ ಯಾವ್ದು ಕೇಳಂಗಿಲ್ಲ, ನಿನ್ನ ಸಮಾಜ ಯಾವ್ದು ಕೇಳಂಗಿಲ್ಲ. ಅದು ಯಾಕ ಆತಂದ್ರೆ ಹಿಂದೆ ಪಟೇಲ್ ಗೌಡ್ರು ಹೇಳಿದ್ರು ಇದು, ಯಪ್ಪ ಯಾವತ್ತು ಜಾತಿ ಕೇಳಬಾರ್ದಪ್ಪ. ಯಾಕ್ರಿ ಗೌಡ್ರ ಅಂದ್ರ, ನೋಡು ಅದು ಜಾತಿ ಕೇಳಬಾರ್ದು, ಒಂದು ಜಾತಿ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ, ಸಮಾಜದ ಎಲ್ಲಾ ಜನ ನಮ್ಮ ಜೊತೆ ಇದ್ರೆ ಮಾತ್ರ ಅದು ರಾಜಕಾರಣ ಅಂತ ಹೇಳಿ ಹೇಳಿದ್ದು ಮಾತ್ರ. ನೋಡಿ ಎಷ್ಟು 40 ವರ್ಷಗಳ ಹಿಂದೆ ಹೇಳ್ಯಾರ ಇವು. ಒಂದಲ್ಲ ಇಲ್ಲ, ಈಗ ನಿನ್ನೆ ಮೊನ್ನೆ ಯಾರೇ ನಿಮ್ಮಂತ ದೊಡ್ಡ ಮಂದಿಯವ್ರು ಹೇಳಿದ್ರು ಮರ್ತು ಬಿಡ್ತಾರ ಅವ್ರು. ಈ ಕಿವಿಲಿ ಕೇಳಿ ನಾನು 40 ವರ್ಷ ಅದನ್ನ ನೆನಪಿಟ್ಕೊಂಡಿನಿ, ಅದು ನನ್ನ ಜೀವನಕ್ಕೆ ಉಪಯೋಗ ಆಗ್ಯದ, ಉಪಯೋಗ ಆಗ್ಯದ. ನೋಡ್ರಿ ಇವತ್ತು ಎಲ್ಲರೂ ಯಾಕೆ ನನಗೆ ಪಾಪ ರಮೇಶ್ ಚೊಲೋರಿ ಚೊಲೋರಿ ಆತಾರ, ಎಲ್ಲಾ ಸಮಾಜದವ್ರು ಆತಾರಪ್ಪ, ಎಲ್ಲರಿಗೂ ಕೆಲಸ ಮಾಡ್ತೀರಿ, ಎಲ್ಲರಿಗೆ ಅಪ್ಪಣ್ಣ ಹತ್ತೀರಿ. ಬಸವಣ್ಣ ಆಡಿದ್ದು, ಬಸವಣ್ಣ ನಾನು ಏನ ಬೈಕೋತ ಹೋಲ, ನನಕ್ಕಿಂತ ಸಣ್ಣವರಿಲ್ಲ, ಹಿರಿಯರ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣವರೆಲ್ಲರ ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಆ ದಿಶೆಯಲ್ಲಿ ನಾನು ನಡೆದೀನಿ. ಇವತ್ತು ನನಗಂತೂ ಬಹಳ ದೇವರಂಗ ನಮ್ಮ ನರೇಂದ್ರ ಮೋದಿಯವರು ದೇಶದ ಜನರಿಗೆ ಹೆಂಗ್ ಸಿಕ್ಕವರು, ನನ್ನ ಪಾಲಿಗೂ ಕೂಡ ಇವತ್ತು ದೇವರಾಗಿ ಸಿಕ್ಕಾರ. ನೋಡ್ರಿ, ಎಂತ ಕೆಟ್ಟ ಜನ ಇವರು. 11 ವರ್ಷದಲ್ಲಿ ದೇಶದ ಚಿತ್ರವನ್ನೇ ಬದಲು ಮಾಡಿರ್ತಕ್ಕಂಥ ವ್ಯಕ್ತಿ ಆ ಮನುಷ್ಯ. ನಮ್ಮ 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 ರಾಜ್ಯದ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳ್ತಾರ, ಇವನ್ ಮಾಡೋದೆಲ್ಲ ಜೀರೋ ಅಂತ ಹೇಳ್ತಾರ. ಸ್ವಾಮಿ, ನಿಮ್ ಹಿಂದೊಂದ್ ಜರ ಹಳ್ಳಿ ನೋಡ್ರಿ, 2 ವರ್ಷಗಳಲ್ಲಿ ನೀವೆಷ್ಟು ಅಭಿವೃದ್ಧಿ ಮಾಡಿರಿ ನೋಡ್ರಿ, ಎಷ್ಟು ಬ್ರಿಡ್ಜ್ ಮಾಡಿರಿ ನೋಡ್ರಿ, ಯಾವ ರೋಡ್ ಪೂಜಾ ಮಾಡಿರಿ ನೋಡ್ರಿ, ಒಂದ್ ಸ್ವಲ್ಪ ಹಿಂದೆ ಹೊಳ್ಳಿ ನೋಡ್ರಿ. ಮೋದಿ ಅವ್ರಿಗೆ ಏನ್ ಬೇಯು ತಾಕತ್ತಿದ್ಯಾ ನಿಮ್ಗ? ಆ ನೋಡ್ರಿ, ಜಗತ್ತಿನ ತುಂಬಾ ಎಂತ, ಈ ದೇಶದ ತುಂಬಾ ಎಂತ ಕೆಲಸ ಮಾಡ್ಯಾರ. ನೀವೇನಾದ್ರೂ ಮಾಡಿರ? ಬರೇ ಅದು ಯಾವ್ದೋ ಪುಕಟ್ ಯಾವಾದ್ರಿ ಅದು ಯೋಜನೆಗಳು, ಗ್ಯಾರಂಟಿ ಯೋಜನೆಗಳ ಕೊಟ್ಟು ಎಲ್ಲ ಸತ್ಯಾನಾಶ ಮಾಡ್ಲಕ್ ಹೊಂಟೀರಿ. ನಾವು ಗ್ಯಾರಂಟಿ ಕೊಡಬಾರ್ದು ಅಂತ ಹೇಳಂಗಿಲ್ಲ ಬಡವರಿಗೆ. ನಿಮ್ಮಲ್ಲಿ ತಾಕತ್ತಿದ್ರೆ ಕೊಡ್ಬೇಕಷ್ಟೇ. ನಿಮ್ಮಲ್ಲಿ ಆ ತಾಕತ್ತಿಲ್ಲ ಅಂದ್ರೆ ಅದನ್ನೆಲ್ಲ ಕೊಡ್ಲಕ್ ಹೋಗ್ಬೇಕು ನೀವು. ಇವತ್ತು ಬಡ ಜನ ಸಾಯ್ಬೇಕಾ? ಜನ ಸಾಯ್ಬೇಕಾ ರಾಜ್ಯದಲ್ಲಿ? ಒಂದು ಅಭಿವೃದ್ಧಿ ಕೆಲಸ ಮಾಡಿರ ಏನಿಲ್ಲಪ್ಪ. ಆದ್ರೆ ಹೇಳ್ತೀರಿ ಏನು ಮೋದಿ ಜೀರೋ, ಏನು ಮಾಡಿಲ್ಲ ಅಂತ. ಏನು ಮಾಡಿಲ್ಲ ಅಂದ್ರೆ ಬಾ ಬಿಜಾಪುರಕ್ಕೆ ನೀವು ತೋರಿಸ್ತೀನಿ. ಯಾರು ಕಾಂಗ್ರೆಸ್ನವ್ರು ಕೇಳ್ತೀರಲ್ಲ ಮೋದಿ ಏನ್ ಮಾಡ್ಯಾರ ಅಂತ, ಬಿಜಾಪುರಕ್ಕೆ ಬರ್ರಿ, ಗಂಡು ಮಗ ಮೋದಿ ಏನ್ ಮಾಡ್ಯಾನ ನಾನ್ ತೋರಿಸ್ತೀನಿ ಅಂತಕ್ಕಂಥ ಮಾತವನ್ನ ಬಹಳ ದಿಟ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಸಾಕಷ್ಟು ಕೆಲಸಗಳದಾವ ನೋಡ್ರಿ. ಮೊನ್ನೆ ಇಲ್ಲೇ ಕೂತಾರ ನಮ್ ರಮೇಶ್ ಅವರು. ನನ್ಗೊಂದ್ ಇಬ್ರು ಕೂಡ ಎಲ್ಲೋ ಕಾರ್ನಾಗ ಹೋಗೋ ಮುಂದ ನಮ್ ಕೆನಾಲ್ ನೀರು ಬಂದಿಲ್ಲ ಅಂತ ಹೇಳಿ, ಏನು ರಮೇಶ ನೀರೇ ಬಿಡಂಗಿಲ್ಲಲ್ರು ನೀವು ಮ್ಯಾಲ್ನವ್ರು, ನಮ್ ಕೆನಾಲ್ ನೀರು ಹೋಗಲ್ಲ ಅಂತ ನಾನು, ಅವನು ನಂದು ಹಂಗೆ ಆಗಲ್ರಿ ಬಾಳ್ವೆ ಅಂತ ಅವನು, ಮತ್ ಏನ್ ಮಾಡೋದು ಅಂತ ಹೇಳಿ, ಏನ್ ಮಾಡೋದು ಇದಕ್ಕಂದ್ರೆ ಏನ್ರ ಮಾಡ್ರಿ ಅಂದಲ್ಲ, ಇವ್ರು ಏನ್ ಮಾಡೋದು ಇದು ಅಂತ ಹೇಳಿ ಯಾರಿಗೆ ಹೇಳಾರ್ದೆ ಒಂದು ಮನಗಂಡು ಒಂದು ರಿಪೋರ್ಟ್ ತಯಾರು ಮಾಡಿಸಿ ಇಂಜಿನಿಯರ್ಗಳಿಗೆ ದಿಲ್ಲಿ ಕಳಿಸ್ಲಕತ್ತ. ಅದು ನಾವು ಇಲ್ಲಿಲ್ಲ, ಅವ್ರು ಸರ್ಕಾರದವ್ರ ಥ್ರೂನೇ ಮಾಡ್ಲಕ್ ಕಳಿಸಿದ್ರು. ಬಂದದ ನನಗೆ ಗೊತ್ತಾಯ್ತು. ಆಮೇಲೆ ದೊಡ್ಡ ಸಾಹೇಬ್ರ ಹತ್ರ ಹೋಗಿ ನಾ ಹೇಳ್ದೆ, ಇದು ಸ್ಟೇಟ್ ಗೌರ್ಮೆಂಟ್ ಕೆಲಸ ಹೆಂಗ್ ಮಾಡೋದು ಅಂದ್ರು. ನೋಡ್ರಿ ಸರ್, ಏನ್ರ ಮಾಡಿ ಬಹಳ ತೊಂದರೆ ಆಗ್ಯದ, ಅವರೆಲ್ಲ ಮ್ಯಾಲ ಅದಾರ, ನಾವು ಕಡಿ ಎಂಡಿಗೆ ಅದೀವಿ, ನಾವು ನೀರು ಬರ್ಲಾಗತ್ತೆ ಹೇಳೋಣ ಪಾಪ, ಆಯ್ತು ಏನ್ ಮಾಡೋಣ ಅಂತ ಹೇಳಿ 20ನೇ ತಾರೀಕಿಗೆ ಸೆಂಟ್ರಲ್ ವಾಟರ್ ಕಮಿಷನ್ ಅದು ಮೀಟಿಂಗ್ ಕರೆದಾರ, ಅವರ ಚೇರ್ಮನ್ರು ಮೀಟಿಂಗ್ ಕರೆದಾರ. ಅದಕ್ಕಾಗಿ ನಮ್ಮ ಅಧಿಕಾರಿಗಳು ಕೂಡ ಹೋಗ್ಯಾರ. ಬಹುಶಃ 2500 ಕೋಟಿ ರೂಪಾಯಿ ಅದು ಕೆಲಸ, ಅಂದ್ರೆ ಇದು ನವೀಕರಣ ಮಾಡೋದು ಕೆನಾಲ್ಗಳು, ಅದು ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಾನು ಪ್ರಯಾಸ ಮಾಡ್ತೀನಿ ಅಂತಕ್ಕಂಥ ಮಾತವನ್ನ ಹೇಳಿ, ಇವತ್ತು ನಿಜವಾಗಿ ನನಗೂ ಕೂಡ ಬಹಳ ಸಂತೋಷ ಅನಿಸದ. ಚಂದಾಗಿ, ಬಹಳ ಚಂದಾಗಿ ಮಾಡ್ಯಾರ ನಮ್ಮ ಪಾಪ ಇವರು ಯಾರಿದ್ರು ಕಾಂಟ್ರಾಕ್ಟರ್ ಅದಾರ, ದಯವಿಟ್ಟು ಒಂದು ಅವ್ನಿಗೆ ನಂದೇ ಒಂದು ಶಾಲ್ ಒಂದು ಹೊಲಿಸಿದ್ರೆ ಬಹಳ ಒಳ್ಳೇದು ಅಂತ ಹೇಳಿ ನಾನು ಭಾವಿಸ್ಕೊಂಡೆ. ಬಹಳ ಚೆನ್ನಾಗಿ ಕಟ್ಟಿದಾರೆ. ಯಾಕಂತಂದ್ರೆ ಏನ್ ಮಾಡ್ತಾರೆ, ಬಳೆ ಎಲ್ಲ ಮೂಗ್ ಸೇರ್ಸೋದೇ ಮಾಡ್ತಾರ. ಈಗ ನೋಡಿರಲ್ಲ ರೋಡ ಪಾಡ ಎಲ್ಲ ಎಮ್ಮಿ ಮಂದಿ ದನ ಹೈಲಾಕ್ ಬರ್ಲಾರ್ದಂತ ರೋಡ್ ಆಗ್ಬಿಟ್ಟವ್ ರಾಜ್ಯ ತುಂಬ. ಆದ್ರೆ ಅಟ್ಲೀಸ್ಟ್ ಒಂದು ಚಲೋ ಮಾಡ್ಯಾರ. ದಯವಿಟ್ಟು ಅದನ್ನ ನಮ್ಮ ಕಾರ್ಯಕರ್ತರು ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲೂ ಕೂಡ ನಾನೇನ್ ಸುಮ್ಮನಿರೋದಿಲ್ಲ. ಈಗ ಅವ್ರು ಹೇಳಿದ್ರ ನಮ್ಮ ಬೆಳ್ಳುಬ್ಬಿ ಅಣ್ಣವರು ನೀರಾವರಿ ಮತ್ತೊಂದು, ಯಾಕಂದ್ರೆ ನಾ ನೀರಾವರಿ ಅಷ್ಟು ನನಗ ನಾಲೆಜ್ ಇಲ್ಲ, ಅವ್ರಿಗೆಲ್ಲ ಹೆಚ್ಚಿಗೆ ನಾಲೆಜ್ ಅದು. ಆದ್ರೂ ಕೂಡ ಅವ್ರು ಏನ್ ಹೇಳ್ತಾರ, ನಮ್ಮ ಜಿಲ್ಲೆಯ ಜನ ನಾಯಕರು ನೀರಾವರಿ ವ್ಯವಸ್ಥೆಯಲ್ಲಿ ನಾನು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಈ ಜಿಲ್ಲೆಗೆ ಎಷ್ಟು ಸಾಧ್ಯದ ಅನುಕೂಲ ಮಾಡ್ಲಿಕ್ಕೆ ನಾನು ಕೂಡ ಅವ್ರ ಜೊತೆ ಇರ್ತೀನಿ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ದಯವಿಟ್ಟು ಯಾರು ಏನು ಭಾವಿಸ್ಕೋಬಾರ್ದು. ನಾವ್ ಯಾರನ್ನ ಬಿಟ್ಟು ನಾವೇನು ಕಾರ್ಯಕ್ರಮ ಮಾಡೋ ಇಚ್ಛೆ ಇರಲಿಲ್ಲ. ಇದು ಗಡಿಬಿಡಾಗ ಆಮೇಲೆ DC ಅವರು ಫೋನ್ ಮಾಡಿ ಎಲ್ಲ ರೋಡ್ ಚಾಲು ಆಗ್ಯದ್ರಿ, ಚಲೋ ಆಗ್ಯದ, ಮ್ಯಾಲ ಬಿಡ್ರಿ ಬಿಡ್ರಿ ಅಂದ್ರು ತಡ್ರಿ ಅಂತ ಹೇಳಿ ನಾವ್ ಇವತ್ತಿದು ಲೋಕಾರ್ಪಣೆಗೆ ಮಾಡಿದೇವು ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದಕ್ಕೆ ನೀವೆಲ್ಲ ನಿಮ್ಮೆಲ್ಲ ಆಶೀರ್ವಾದ ಇರ್ಲಿ. ಅವರೆಲ್ಲ ನಮ್ಮ ಅರುಣ್ ಶಾಪುರ್ ಸಾಹೇಬ್ರು ಹೇಳಿದ್ರಲ್ಲ, ರಾಜಕಾರಣ ಅರುಣ್ ಶಾಪುರ್ ಸಾಹೇಬ್ರೆ ನನಗೂ ಸಾಕಾಗ್ಯದ. ಸುಮಾರು 40-45 ವರ್ಷ ಬರೀ ಅದೇ ಮಾಡೋದಂದ್ರೆ ಹೆಂಗ್ ಸಾಹೇಬ್ರ, ಇನ್ನ ಎಷ್ಟು ವರ್ಷ ಮಾಡೋದು? ಆದ್ರೂ ದೇವ್ರ ಇಚ್ಛಾ ನಿಮ್ ಇಚ್ಛೆ ಹೆಂಗಿರ್ತದೋ ಹಂಗೂ ನಾನು ಇರ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲೂ ಕೂಡ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.